King cobra mating ಸೀಸನಲ್ಲಿ ನಮಗೆ ಒಂದು King Kobra ಒಂದು ಕಡೆ ಸಿಕ್ಕಿದರೆ ಅದರ ಆಸುಪಾಸು 1 ಅಥವಾ 2 ಕಿಲೋಮೀಟ್ರಲ್ಲಿ ಇನ್ನೊಂದು King Kobra ಇರ್ಬೋದು ಅನ್ನೋದು ನಮ್ಮ ಊಹೆ ಇರುತ್ತೆ. ಯಾಕಂದರೆ ನನ್ನ ಅನುಭವದ ಪ್ರಕಾರ ಡಿಸೆಂಬರ್ ಜನವರಿ ಟೈಮಲ್ಲಿ ಎರಡೆರಡು ಕಿಂಗ್ ಕೋಬ್ರಾಗಳು ಒಂದು ಮೇಲಿದೆ, ಒಂದು ಮೇಲನ್ನು ಹಿಡ್ಕೊಂಡು ಹೋದರೆ ಇನ್ನೊಂದು ಫೀಮೇಲ್ ಸಿಕ್ಕೇ ಸಿಗುತ್ತೆ, ಇಲ್ಲ ಫೀಮೇಲ್ ಹಿಡ್ಕೊಂಡು ಮೇಲ್ 90-80% ಅನ್ನು ಸಿಗುತ್ತೆ. ಕಿಂಗ್ ಕೋಬ್ರಾಗಳ ಫುಡ್ಡು ಹಾವುಗಳನ್ನು ಮಾತ್ರ ತಿನ್ನುವಂಥದ್ದು. ಇದು ಪ್ರಕೃತಿಯ ಸಮತೋಲನಕ್ಕೆ ಭಗವಂತನ ಸೃಷ್ಟಿ ಅಂತ ಹೇಳ್ಬೋದು. ಇಲಿಗಳ ಸಂತಾನ ತುಂಬ ಇರ್ತದೆ. ಸೊ ಇಲಿಗಳನ್ನು ತಿನ್ನಲಿಕ್ಕೆ ಬೇರೆ ಹಾವುಗಳಿದ್ರೆ ಹಾವುಗಳೇ ತುಂಬ ಆಗೋದ್ರೆ ಭೂಮಿ ಮೇಲೆ, ಅದಕ್ಕೋಸ್ಕರ ಕಾಳಿಂಗ ಏನು ಮಾಡ್ತದೆ, ಹಾವುಗಳನ್ನೇ ತಿಂದು ಬದುಕುವಂಥದ್ದು. ಮತ್ತು ನಾಗರ ಹಾವಾಗಲಿ ಕಾಳಿಂಗ ಆಗಲಿ ಸರ್ಪಜಾತಿ, ಅದು ಸ್ವಜಾತಿ ಭಕ್ಷಣೆ ಅಂತ ಹೇಳ್ತೇವೆ. ಅವುಗಳನ್ನು ಅವುಗಳೇ ತಿಂತವೆ, ತನ್ನ ಮರಿಯಿಂದ ಅದಕ್ಕೆ ಗೊತ್ತಿರೋದಿಲ್ಲ. ಪ್ರಾಣಿ ಪಕ್ಷಿಗಳು ಬೆಳೆದಾದ ಮೇಲೆ ಅವುಗಳಿಗೆ ತನ್ನ ಮಗು ಇದು ಇದು ಏನೂ ಗೊತ್ತಿರೋದಿಲ್ಲ. King Kobra ಮೇಟಿಂಗ್ ಸೀಸನಲ್ಲಿ ನಮಗೆ ಒಂದು King Kobra ಒಂದು ಕಡೆ ಸಿಕ್ಕಿದರೆ ಅದರ ಆಸುಪಾಸು 1 ಅಥವಾ 2 ಕಿಲೋಮೀಟ್ರಲ್ಲಿ ಇನ್ನೊಂದು King Kobra ಇರ್ಬೋದು ಅನ್ನೋದು ನಮ್ಮ ಊಹೆ ಇರುತ್ತೆ. ಯಾಕಂದರೆ ನನ್ನ ಅನುಭವದ ಪ್ರಕಾರ ಇಷ್ಟರವರೆಗೆ ನನಗೆ ಡಿಸೆಂಬರ್ ಜನವರಿ ಫೆಬ್ರವರಿ ಟೈಮಲ್ಲಿ ಒಂದು King Kobra ಸಿಕ್ಕಿದರೆ ವಿದಿನ್ 15 ಡೇಸ್ ಇನ್ನೊಂದು King Kobra ಕಾಲ್ ಬಂದೇ ಬರುತ್ತೆ, ಒಂದು 2 ಕಿಲೋಮೀಟರ್ ದೂರದಿಂದ. ಹೌದು,
ಆ ಥರ ಆಗಿದೆ, ಆ ಥರ ಇನ್ಸಿಡೆಂಟ್?
ತುಂಬ ಆಗಿದೆ, ತುಂಬ ಆಗಿದೆ. ಡಿಸೆಂಬರ್ ಜನವರಿ ಟೈಮಲ್ಲಿ ಎರಡೆರಡು ಕಿಂಗ್ ಕೋಬ್ರಾಗಳು ಒಂದು ಮೇಲಿದೆ, ಒಂದು ಮೇಲನ್ನು ಹಿಡ್ಕೊಂಡು ಹೋದರೆ ಇನ್ನೊಂದು ಫೀಮೇಲ್ ಸಿಕ್ಕೇ ಸಿಗುತ್ತೆ, ಇಲ್ಲ ಫೀಮೇಲ್ ಹಿಡ್ಕೊಂಡು ಮೇಲ್ 90-80% ಅನ್ನು ಸಿಗುತ್ತೆ.
ಕಿಂಗ್ ಕೋಬ್ರಾದ ಆ ಟೈಮಲ್ಲಿ ಯಾವಾಗ ಮೊಟ್ಟೆಗಳು ಯಾವಾಗ ಸಿಗ್ಬೋದು ಆ ಟೈಮಲ್ಲಿ?
ಮೊಟ್ಟೆ ಅಂದರೆ ಏಪ್ರಿಲ್ ಟೈಮ್ವರೆಗೆ ಮೇಟಿಂಗ್ ಆದರೆ ಆಫ್ಟರ್ 2 ಮಂತ್ಸ್ ಅಂದರೆ ಮೇ ಜೂನ್ ಟೈಮಲ್ಲಿ ಮೊಟ್ಟೆಗಳು ಸಿಗ್ತವೆ. ಜುಲೈ ಆಗಸ್ಟ್ ಟೈಮಲ್ಲಿ ಮರಿಗಳು ಹೊರಗೆ ಬರ್ತವೆ. ಹೌದು.
ಫುಡ್ ಏನು ತಿಂತವೆ ಆ್ಯಕ್ಚುಲಿ ಕಿಂಗ್ ಕೋಬ್ರಾಗಳ ಫುಡ್ ಏನು?
ಏನು ಕಿಂಗ್ ಕೋಬ್ರಾಗಳ ಫುಡ್ಡು ಹಾವುಗಳನ್ನು ಮಾತ್ರ ತಿನ್ನುವಂಥದ್ದು. ಈಗ ಬೇರೆ ಹಾವುಗಳು ನೋಡಿ, ಇದು ಪ್ರಕೃತಿಯ ಸಮತೋಲನಕ್ಕೆ ಭಗವಂತನ ಸೃಷ್ಟಿ ಅಂತ ಹೇಳ್ಬೋದು. ಇದು ಫುಡ್ ಚೈನ್ ಅಂತ ಹೇಳ್ತೇವೆ, ಒಂದನ್ನು ತಿಂದು ಒಂದು ಬದುಕುವಂಥದ್ದು. ಈಗ ಇಲಿಗಳ ಸಂತಾನ ತುಂಬ ಇರ್ತದೆ. ಸೊ ಇಲಿಗಳನ್ನು ತಿನ್ನಲಿಕ್ಕೆ ಬೇರೆ ಹಾವುಗಳಿದ್ರೆ ಹಾವುಗಳೇ ತುಂಬ ಆಗೋದ್ರೆ ಭೂಮಿ ಮೇಲೆ, ಅದಕ್ಕೋಸ್ಕರ ಕಾಳಿಂಗ ಏನು ಮಾಡ್ತದೆ, ಹಾವುಗಳನ್ನೇ ತಿಂದು ಬದುಕುವಂಥದ್ದು. ಸೊ ಇದನ್ನು ಫುಡ್ ಚೈನ್ ಅಂತ ಹೇಳ್ತೇವೆ ನಾವು ನಮ್ಮ ಇದರಲ್ಲಿ. ಫುಡ್ ಚೈನ್, ಒಂದನ್ನು ತಿಂದು ಒಂದು ಬದುಕುವಂಥದ್ದು. ಈ ಕಾಳಿಂಗಗಳು ಬರೀ ಹಾವುಗಳನ್ನು ಮಾತ್ರ ತಿನ್ನುವಂಥದ್ದು, ಇಲ್ಲಾಂದರೆ ಮಾನಿಟರ್ ಲಿಸರ್ಡನ್ನು ತಿಂತದೆ.
ಅಂದರೆ ಹೆಚ್ಚಿನದಾಗಿ ಕೇರೆ ಹಾವು ಅಥವಾ ಈ ಥರ ಇರುತ್ತೆ, ನಾಗರಾವು ಕೂಡ ಅದು ಇದಾಗುತ್ತೆ.
ಹೆಚ್ಚಾಗಿ ಕಾಳಿಂಗ ಹಾವಿಗೆ ಪ್ರೀತಿಯ ಆಹಾರ ಅಂದರೆ ಕೇರೆ ಹಾವು, ತಪ್ಪಿದರೆ ಹೆಬ್ಬಾವು, ಇಲ್ಲ ಮಾನಿಟರ್ ಲಿಸರ್ಡ್. ಈ ಮೂರನ್ನು ಅದು ತುಂಬ ಲೈಕ್ ಮಾಡುವಂಥದ್ದು. ಇಲ್ಲ ಯಾವುದನ್ನೂ ಕೂಡ ತಿಂತದೆ ಅದು. ನಾಗರಾವನ್ನು ತಿಂದಿದೆ. ಒಂದ್ಸರಿ ನಾನು ರೆಸ್ಕ್ಯೂಗೆ ಹೋದಾಗ ನಾಗರಾವನ್ನು ತಿಂತಾ ಇತ್ತು. ಸೊ ಅದರ ಬೇಟೆ ಅದು ಹಿಡಿದಾಗಿದೆ. ನಾನು ಅದು ಫುಲ್ಲು ತಿನ್ನುವವರೆಗೆ ನಾನು ಕಾದು ಕೂತು ಆಮೇಲೆ ಆ ಕಾಳಿಂಗವನ್ನು ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದೀನಿ. ಮತ್ತು ಕಾಳಿಂಗಗಳು ಮತ್ತು ನಾಗರಹಾವಾಗಲಿ ಕಾಳಿಂಗ ಆಗಲಿ ಸರ್ಪಜಾತಿ, ಅದು ಸ್ವಜಾತಿ ಭಕ್ಷಣೆ ಅಂತ ಹೇಳ್ತೇವೆ. ಅವುಗಳನ್ನು ಅವುಗಳೇ ತಿಂತವೆ. ಈಗ ಸಣ್ಣ ನಾಗರಹಾವಿದ್ರೆ ದೊಡ್ಡ ನಾಗರಹಾವು ಅಂದರೆ ಹಸಿದು ಬೇರೆ ಏನೂ ಸಿಕ್ಕಿಲ್ಲ ಅದಕ್ಕೆ, ಇಲಿ ಮೊಟ್ಟೆ ಕೋಳಿ ಮರಿ ಏನೂ ಸಿಕ್ಕಿಲ್ಲ ಅಂದರೆ ನಾಗರಹಾವನ್ನೇ ತಿನ್ಬೋದು. ಕಾಳಿಂಗ ಕೂಡ ಹಾಗೆ.
ತನ್ನ
ತನ್ನ ಮರಿ ಅಂತ ಅದಕ್ಕೆ ಗೊತ್ತಿರೋದಿಲ್ಲ. ಪ್ರಾಣಿ ಪಕ್ಷಿಗಳು ಬೆಳೆದಾದ ಮೇಲೆ ಅವುಗಳಿಗೆ ತನ್ನ ಮಗು ಇದು ಇದು ಏನೂ ಗೊತ್ತಿರೋದಿಲ್ಲ. ಮೇಟಿಂಗ್ ಕೂಡ ಆಗ್ಬೋದಲ್ಲ. ಈಗ ಒಂದು ಹಾವು ಆಗಲಿ ಒಂದು ಪ್ರಾಣಿ ಅದರ ಮಕ್ಕಳ ಜೊತೆ ಮೇಟಿಂಗ್ ಕೂಡ ಆಗ್ಬೋದು, ಅದು ಗೊತ್ತಿರೋದಿಲ್ಲ ಅವುಗಳಿಗೆ.
ಅದೇ ಒಂದ್ಸಲಿ ಮೇಟಿಂಗ್ ಆದ್ಮೇಲೆ ಹೊಟ್ಟೋಗುತ್ತೆ ವಾಪಸ್ಸು.
ಹೌದು,
ಸೊ ಆಫ್ಟರ್ that ತಿರ್ಗಾ ಸಿಕ್ಕಿ ಯಾವುದು ಅಂತಾನು ಗೊತ್ತಾಗುತ್ತೆ.
ಗೊತ್ತಿರೋದಿಲ್ಲ. ಇಲ್ಲ.
ಈಗ ಹೆಬ್ಬಾವು ಮತ್ತೆ ಕಾಳಿಂಗ ಸರ್ಪ ಎರಡು ಫೈಟ್ ಈ ಥರ ಏನಾರು ಆದಾಗ, ಸೊ ಆ ಸಂದರ್ಭದಲ್ಲಿ ಯಾವುದು ಆ್ಯಕ್ಚುಲಿ ಇದಾಗುತ್ತೆ?
ಹಾಂ, ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಈ ಹೆಬ್ಬಾವು ಅದರ ಜೀವ ರಕ್ಷಣೆಗೆ ಈ ಕಾಳಿಂಗವನ್ನು ಸುತ್ತಾಕೊಂಡಿರುತ್ತೆ ಟೈಟಾಗಿ. ಕಾಳಿಂಗ ಅದರ ಆಹಾರ ಅಂತ ತಿಳ್ಕೊಂಡು ಇದನ್ನು ಕಚ್ಚಿ ಹಿಡ್ಕೊಂಡಿರ್ತವೆ. ಸೊ ಒಂದು ಅರ್ಧ ಗಂಟೆಯಿಂದ 1 ಗಂಟೆವರೆಗೆ ಅದರ ಫೈಟಿಂಗ್ ಆಗಿಬಿಟ್ಟು ಇದರ ವಿಷದಿಂದಾಗಿ ಹೆಬ್ಬಾವು ಸತ್ತೋಗ್ಬಿಡ್ತದೆ. ಹೆಬ್ಬಾವು ಸತ್ತೋದ್ಮೇಲೆ ಅದನ್ನು ಕಾಳಿಂಗ ತಿಂದು ಹೋಗುವಂಥದ್ದು.
ಈ ನಾರ್ಮಲ್.